ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಇದಂ ಫಲಂ ಮಯಾ ದೇವ ಸ್ಥಾಪಿತಂ ಪುರತಸ್ತವ ತೇನ ಮೇ ಸಫಲಾವಾಪ್ತಿರ್ಭವೇಜ್ಜನ್ಮನಿ ಜನ್ಮನಿ. ಪ್ರಾರ್ಥನಾಫಲಂ ಸಮರ್ಪಯಾಮಿ. ದೇವತಾ ಪರಿಪೂರ್ಣಾನುಗ್ರಹ ಪ್ರಸಾದ ಸಿದ್ಧ್ಯರ್ಥಂ ಪ್ರಾರ್ಥನಂ ಚ ಕರಿಷ್ಯೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಭಕ್ತಿ ಶ್ರದ್ಧಾ ಪುರಸ್ಸರವಾದ ಜಗದಂಬಿಕಿನ ಸನ್ನಿಧಾನರು ಕೈ ಮುಗಿಯೊಂದು ನಡುಬಗ್ಗಾದ ಕೈ ಜೋಡಾದ ಭಕ್ತಿರ ಪ್ರಾರ್ಥನೆ ಮತ್ತೊಂದ ಶ್ರೇಯಾಂಸಿ ಬಹುವಿಘ್ನಾನಿ ಸಂಭವಂತವು ಕಲೆಗೆ ಎಂದು ಶಾಸ್ತ್ರ ವಿಚಾರ ಪನ್ನಗ ನಮ್ಮ ಜೀವನದ ಮಕ್ಕುನಂಚಿತನ ಎಡ್ಡೆ ಬೇಲೆ ಆವಡು ಅಥವಾ ದೇವತಾ ಸತ್ಕರ್ಮ ಆವಡು ದಾದಾಪು ಮುಂಕೇನಗ ನಮ್ಮ ಮನುಷ್ಯ ಮಾತ್ರ ಕಲಿಯುಗದ ಪ್ರಭಾವದ ಅವರ ನಮ್ಮ ಮಹಾಗಣಪತಿ ದೇವರಿನ ಸ್ತುತಿ ಮಲ್ತೊಂದು ನಮ್ಮ ಆ ಕೆಲಸ ಕಾರ್ಯಗಳು ನಮಗೆ ತೊಡಗಿಸಲಾದ ಖಂಡಿತವಾದ ಬರ್ಪುನಂಚಿತ್ರನ ಅಥವಾ ಬತ್ತಿನಂಚಿತ್ರನ ಮಾತ ವಿಘ್ನ ಕಳೆಯಾದ ನಮ್ಮದಾದ ಉದ್ದೇಶಕ್ಕೋಸ್ಕರ ಆ ದೇವತಾ ಸತ್ಕರ್ಮ ಅಥವಾ ನಮ್ಮ ಜೀವನದಾದ ಎಡ್ಡೆ ಬೇಲೆ ಮಲ್ಪನ ಪಿದಾಡುವನ ಅವಿನ ಮಾತ ಸೂತ್ರವಾದ ಆ ಮಹಾಗಣಪತಿ ದೇವರು ಒದಗಾದ ಬರ್ಪೇರು ಶಾಸ್ತ್ರ ವಿಚಾರ. ಅಂಚನೆ ನವರಾತ್ರಿನ ಮಹಾಪರ್ವಕಾಲದ ಒಂಜಿ ವರ್ಷಂ ಪ್ರತಿದ 41ನೇ ವರ್ಷದ ಆ ವರ್ಷಂ ಪ್ರತಿದ ಒಂಜಿ ದೇವರ ಸತ್ಕರ್ಮ ಅವಿನ ಮಾತ ಪೊರ್ಲುಡು ನಿರ್ವಿಘ್ನವಾದ ಆವಡು ಪನ್ಪುನ ಉದ್ದೇಶದ ಒಂದು ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ಸ್ವರೂಪಿಣಿ ತ್ರಿಗುಣಾತ್ಮಿಕರ ಸನ್ನಿಧಾನಡು ಮಹಾಗಣಪತಿ ದೇವರನ ಪೂಜೆ ಹವನನ ಮಾತ ಪ್ರಾರಂಭ ಮಲ್ತೊಂದುಲ್ಲ ಮಲ್ಪನಂಚಿತ್ರ ಮಾತ ದೇವತಾ ಸತ್ಕರ್ಮನು ತತ್ತ ದೇವತೆಯಲ್ಲಿ ಮಾತ ಸ್ವೀಕಾರ ಮಲ್ತೊಂದು ಈ ಕ್ಷೇತ್ರಕ್ಕೆ ಬರ್ಪುನಂಚಿತ್ರ ಮಾತ ಸದ್ಭಕ್ತ ಬಂಧ ಬಾಂಧವರಿಗಳ ಅಕ್ಲಕ್ಲ ಮನಸ್ಸದ ಇಷ್ಟಾರ್ಥಲು ಸಿದ್ಧಿಯಾವಳು ಅಂಚನೆ ಸಾ ಮಾತ ಪ್ರಾರಂಭ ಮಲ್ತೊಂದು ತಮ್ಮಿಗಳ ಆ ಮಹಾಗಣಪತಿ ದೇವರ ಅನುಗ್ರಹ ಮಲ್ತು ಕೊರತು ಉತ್ತರೋತ್ತರವಾಯನ ಪುಣ್ಯದ ಫಲನ ಸಹ ಕುಟುಂಬಕ್ಕೆ ಅಂಚನೆ ಮಾತರೆಗಳ ಪ್ರಾಪ್ತಿ ಮಲ್ತು ಕೊರಡು ಪಡೆದು ಪೂಜಾ ಪ್ರಾರಂಭ ಕಾಲಡು ಇಷ್ಟದೇವರಿಣಿ ಕುಲದೇವರಿಣಿ ಗ್ರಾಮದೇವರಿಣಿ ಸತ್ಯನು ದೈವದೇವರಿಣಿ ನಮ್ಮನ್ನು ಮತ್ತಿನ ಮಾತ ದೈವದೇವರಿಲ್ಲ ಅಂಚನೆ ಆರಾಧನೆ ಮಲ್ತಂಚನೆ ಮಹಾಗಣಪತಿ ದೇವರಿಲ್ಲ ಸಾನ್ಯ ಪುನಂಚಿತರ ಜಗದಂಬಿಕೆಲ್ಲ ಭಕ್ತಿದ ಪ್ರಾರ್ಥನೆ ಮಲ್ತೊಂದು ಕೈಟು ಅಂತ ಪಾಡ್ದು ಮುಂದಿನ ಅರ್ಪಣೆ ಮುಂಜಿ ಸುತ್ತು ಪತ್ತರು ಅಡ್ಡಬುರ್ದು ನಮಸ್ಕಾರ ಮಲ್ತು.
ಅಲ್ಪ ದೀದು ಒಂಜಿ ನಮಸ್ಕಾರ ಮಾಡ್ತಾರೆ.